ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಹಸ್ತಿನಾವತಿಯಲ್ಲಿ ಧೃತರಾಷ್ಟ್ರನ ಮದುವೆ ಆಗಿದೆ ಅನ್ನೋ ವಿಚಾರ ಒಬ್ಬ ಸೂತನಿಂದ ಪಾಂಡುವಿಗೆ ಗೊತ್ತಾಗುತ್ತೆ. ಮುಂದೆ ಆತನಿಗೆ ಮಕ್ಕಳಾದರೆ, ಈಗ ಸದ್ಯಕ್ಕೆ ಆತ ರಾಜ ಆಗಿರೋದ್ರಿಂದ ಆತನ ಮಕ್ಕಳಿಗೇನೆ ರಾಜ್ಯ ಸಿಕ್ಕತ್ತೆ, ತನಗೆ ಮತ್ತು ತನ್ನ ವಂಶದವ್ರಿಗೆ ತನ್ನ ಮಕ್ಕಳಿಗೆ ಸಿಕ್ಕೋದಿಲ್ಲ ಅನ್ನೋ ಒಂದು ಆತಂಕ ಪಾಂಡುಗೆ ಉಂಟಾಗತ್ತೆ. ಅಷ್ಟರಲ್ಲಿ ಚಳಿಗಾಲ ಹೆಚ್ಚು ಅಂತ ಹೇಳಿಬಿಟ್ಟು ಇವರು ಇದ್ದ ಜಾಗಕ್ಕೆ ಬಂದಂತಹ ದೇವಜನಗಳ ಒಬ್ಬ ಧರ್ಮಾಧಿಕಾರಿಯನ್ನ ಕುರಿತು ನಿಯೋಗ ಮಾಡಲಿಕ್ಕೆ ಹೇಳ್ತಾನೆ. ಅವನು ಕೂಡ ಒಪ್ಕೊಳ್ತಾನೆ. ಕುಂತಿ ಆತನ ಜೊತೆಗೆ ಇರ್ತಾಳೆ. ಆಕೆನಿಗೂ ಗರ್ಭ ಕಟ್ಟುತ್ತೆ. ಆದರೆ ಆಕೆ ತಕ್ಷಣ ಅದನ್ನ ಪಾಂಡುಗೆ ಹೇಳಿರೋದಿಲ್ಲ. ಪಾಂಡುಗೂ ಆತಂಕ ಇರುತ್ತೆ, ಏನಾದರೂ ವಿಷಯ ಇದೆಯಾ, ಸೂಚನೆ ಉಂಟಾಯ್ತಾ ಅಂತ ಕೂಡ ಕಾತುರದಿಂದ ಕೇಳ್ತಾ ಇರ್ತಾನೆ. ಇನ್ನು ಸಮಯ ಇದೆಯಲ್ಲ ಅಂತ ಕುಂತಿ ಹೇಳ್ತಾ ಇರ್ತಾಳೆ. ಆದರೆ ಎಷ್ಟು ದಿನ ಹೀಗೆ ತಡೆಯೋಕ್ಕೆ ಸಾಧ್ಯ? ಒಂದು ಬೆಳಗ್ಗೆ ಆಕೆ ಹಿಡಿತವನ್ನೆಲ್ಲ ಕಿತ್ತು ಕೊಸರ್ಕೊಂಡು ನುಗ್ಗು ಬರುತ್ತೆ ವಾಂತಿಯ ಸದ್ದು. ಮಾತ್ರೆ ಗುಡಿಸಲಿಗೆ ಮಾತ್ರ ಅಲ್ಲ, ಇವರಿದ್ದಂತಹ ಇಡೀ ನಿವೇಶನದಲ್ಲಿ ಹರಡೋ ಹಾಗೆ, ಪರ್ವತಗಳಲ್ಲಿ ಮಾರ್ತನಿಗೊಳ್ಳೋ ಹಾಗೆ ವಾಂತಿ ವಾಕರಿಕೆ ಆಕೆಗೆ ಬರುತ್ತೆ. ಮಾತ್ರಿನೇ ಹತ್ರಕ್ಕೆ ಬಂದು ಹೇಳ್ತಾಳೆ, ಅಕ್ಕ ನಮಗೆ ರಾಜ್ಯ ಉಳೀತು ಅಂತ. ಅವಳ ಮನಸ್ಸಿನಲ್ಲಿ ಶುದ್ಧವಾದ ಸಂತೋಷ ಇತ್ತ, ಅಥವಾ ಈಕೆ ಸಂತೋಷವನ್ನ ಆ ದಿನವೇ ಕೊನೆಗೊಳಿಸುವಂತಹ ಕಿಚ್ಚಿತ್ತೋ, ಹೊಟ್ಟೆಯಲ್ಲಿದ್ದಂತಹ ಮರಳಿಸೋ ಸಂಕಟದಲ್ಲಿ ಈಕೆಗೆ ಗೊತ್ತಾಗೋದಿಲ್ಲ. ಮಹಾರಾಜನಿಗೆ ಸುದ್ದಿ ಹೇಳೋಳು ಕೂಡ ಆಕೆನೆ. ಅವನು ಓಡ್ ಬರ್ತಾನೆ, ಕುಂತಿ ಕೈ ಹಿಡಿತಾನೆ, ಓಡ್ ಹೋಗಿ ಧರ್ಮಾಧಿಕಾರಿಯ ಕೈಯನ್ನು ಹಿಡ್ಕೊಂಡು ಕೃತಜ್ಞತೆ ಹೇಳ್ತಾನೆ. ಅದೇ ದಿನ ಒಂದು ಹೋರಿಯನ್ನ ಕಡಿಸಿ ಧರ್ಮಾಧಿಕಾರಿಗೆ ಭಾರಿ ಔತಣವನ್ನು ಏರ್ಪಡಿಸಿ ತನ್ನ ಕೃತಜ್ಞತೆಯನ್ನು ಕೂಡ ಪಾಂಡು ಸಲ್ಲಿಸ್ತಾನೆ. ಊಟ ಆಗೋ ಹೊತ್ತಿಗೆ ಸಂಜೆ ಆಗಿರುತ್ತೆ. ಅತಿಥಿ ಹೊರಡೋಕ್ಕೆ ವೇಳೆ ಉಳಿದಿರೋದಿಲ್ಲ. ರಾತ್ರಿ ಉಳ್ಕೊಂಡು ಬೆಳಗ್ಗೆ ಹೊರಡೋದು ಅಂತ ನಿಶ್ಚಯ ಆಗತ್ತೆ. ಆದ್ರೆ ಅವನು ಪುರೋಹಿತನಿಗೆ ಅಂತ ಕಟ್ಟಿದ್ದ ಗುಡಿಸಲಲ್ಲಿ ಮಲ್ಕೊಳ್ಳೋಕೆ ಮಹಾರಾಜ ವ್ಯವಸ್ಥೆ ಮಾಡಿರ್ತಾನೆ. ಅಂದ್ರೆ ಗರ್ಭ ನಿಂತಿದ್ದ ವಿಷಯ ಗೊತ್ತಾದ ತಕ್ಷಣ ಆತ ಇವಳ ಜೊತೆಗೆ ಇರೋದು ಬೇಕಿಲ್ಲ. ತಾನು ಕುಂತಿ ಪಕ್ಕಕ್ಕೆ ಬರ್ತಾನೆ. ತನ್ನ ವಂಶದ ಮೊಳಕೆಯ ಹೊಟ್ಟೆಯನ್ನ ತನ್ನ ಕೈಯಿಂದ ಸವರಿ ಹಿಗ್ಗೋದಕ್ಕೋಸ್ಕರ ಬರ್ತಾನೆ. ಈಕೆ ದುಃಖ ದುಃಖ ಮ ದುಮ್ಮಾನಗಳನ್ನ ತಿರಸ್ಕಾರಗಳನ್ನ ಯಾರು ಅರಿಬೇಕು? ಬೆಳಗ್ಗೆ ಏ ಆಗತ್ತೆ. ಅತಿಥಿ ಹೊರಡ್ಬೇಕಾದ್ರೆ ಗಟ್ಟಿಯಾಗಿ ಕಾಲು ಹಿಸುಕಿ ಈಕೆ ನಮಸ್ಕಾರ ಮಾಡ್ತಾಳೆ. ಆಗ ಮಹಾರಾಜ ಹೇಳ್ತಾನೆ, ಧರ್ಮಾಧಿಕಾರಿ ನಿನ್ನ ಮಗಳಿಗೆ ಆಶೀರ್ವಾದ ಮಾಡು ಅಂತ ಹೇಳ್ಬಿಟ್ಟು. ಅಂದರೆ ಗರ್ಭ ಕಟ್ಟೋವರೆಗೂ ಮಾತ್ರ ಆತನ ಒಂದು ನೆರವು ಬೇಕಿರುತ್ತೆ. ಆ ನಂತರ ಆತ ಈಕೆಗೆ ತಂದೆ ಸಮಾನ ಅಂತ ಹೇಳ್ಬಿಟ್ಟು ನಿಯೋಗದಲ್ಲಿ ಮೊದಲನೇ ಪ್ರಮಾಣ ಮಾಡಿಸ್ಕೊಂಡಿರ್ತಾನೆ. ಅದೇ ಥರನೇ ಆಗತ್ತೆ.
ಇನ್ನು ಮತ್ತೆ ಮುಂದಕ್ಕೆ ಹೋಗೋಣ. ಕನಸು ಕಳೆಯುತ್ತೆ, ಹೊಸ ಕನಸು ಆರಂಭ ಆಗತ್ತೆ. ಕೈ ಕಾಲು ಬಡಿತಾ ಆಕಾಶದ ಎತ್ತರಕ್ಕೆ ಎತ್ಕೋ ಅಂತ ಕೇಕೆ ಹಾಕುವಂತಹ ಜೀವದ ಕನಸು ಕುಂತಿಗೆ ಆಗತ್ತೆ. ಗಿಡ ಮರ ತಪ್ಪಲು ಬೆಟ್ಟ ಪರ್ವತಗಳೆಲ್ಲ ಕೈಕಾಲು ಬಡಿತಿರೋ ಹಾಗೆ ಕೇಕೆ ಹಾಕ್ತಾ ಇರೋ ಹಾಗೆ ಕುಂತಿಗೆ ಭಾಸ ಆಗ್ತಾ ಇರುತ್ತೆ. ಮಧ್ಯೆ ಮಧ್ಯೆ ಸಂಕಟ ಕೂಡ ಆಗ್ತಾ ಇರುತ್ತೆ. ಹಿಮ ಕರಗತ್ತೆ, ಹರಿದು ಪರ್ವತದ ಮೈಯೆಲ್ಲ ಪ್ರಕಾಶಮಾನವಾದ ಹಸಿರಾಗತ್ತೆ. ಶೀತ ಇಲ್ಲದೆ ಇರುವಂತಹ ಹಿತಕರವಾದ ಹವಾ ಅಲ್ಲಿ ಬರುತ್ತೆ. ಹಸ್ತಿನಾವತಿಯಿಂದ ಸರಬರಾಜುಗಳನ್ನು ಹೊತ್ತಂತಹ ಕತ್ತೆಗಳ ಸಾಲು ಬರೋಕ್ಕೆ ಶುರು ಆಗತ್ತೆ. ಈ ಸಲ ಮತ್ತೆ ಅದೇ ಸೂತ ಬರ್ತಾನೆ. ಪುರೋಹಿತ ಕಾಯಿಲೆ ಮಲಗ್ಬಿಟ್ಟಿದ್ದಾನೆ, ಮತ್ತೆ ಈ ಶೀತದ ಜಾಗಕ್ಕೆ ಆತ ಬರ್ಲಾರ ಅಂತ ಕೂಡ ಹೇಳ್ತಾನೆ. ಅಲ್ಲಿ ಕೂಡ ಅಂದ್ರೆ ಹಸ್ತಿನಾವತಿಯಲ್ಲಿ ಗಾಂಧಾರಿ ಇನ್ನು ಗರ್ಭಿಣಿ ಆಗಿಲ್ಲ, ಬೇಗ ಆಗ್ಬೇಕು ಅನ್ನೋ ಬಯಕೆ ಅವಳಿಗೂ ಮತ್ತು ಅವಳ ಅಣ್ಣನಿಗೂ ಇದೆಯಂತೆ ಅಂತ ಹೇಳ್ಬಿಟ್ಟು ಅರಮನೆ ದಾಸಿಯರೆಲ್ಲ ಗುಸುಗುಸು ಮಾತಾಡ್ತಿದ್ದಾರೆ. ಅವಳ ಊರಿನ ಪದ್ಧತಿನೇ ಬೇರೆ. ಅದೇನು ಅಂದ್ರೆ ತಂಗಿ ಅಥವಾ ಅಕ್ಕನ ಮಕ್ಕಳ ಪಾಲನೆಯ ಹೊಣೆ ಅವಳ ಸಹೋದರನದಂತೆ. ಅವಳ ಅಣ್ಣ ಶಕುನಿ ಅನ್ನೋನು ಇಲ್ಲೇ ಬಂದಿದ್ದಾನಂತೆ. ಬಡ ಗುಡ್ಡಗಾಡು ದೇಶದ ಜನ ಇಲ್ಲಿ ಎಷ್ಟೊಂದು ಸುಖ ಇದೆ ಅಂತ ಬಂದಿದ್ರು ಬಂದಿರಬಹುದು. ಸೂತ ಈ ತರ ಹೇಳ್ತಾನೆ. ಶೀತಕಾಲ ಮುಗೀತಿದ್ದ ಹಾಗೆ ದೇವ್ ಜನರೆಲ್ಲ ಕತ್ತೆಗಳ ಮೇಲೆ ತಮ್ಮ ಗುಡಾರದ ಸಾಮಾನನ್ನು ಹೇರ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ. ಕೆಳಗಿನ ತಪ್ಪಲಲ್ಲಿ ಇವ್ರು ಇವರೇ ಇರ್ಬೇಕಾಗಿ ಬರುತ್ತೆ. ಹತ್ತಿರದ ಹಳ್ಳಿಗಳವ್ರು ಮಾತ್ರ ಇರ್ತಾರೆ. ಮತ್ತೆ ಹೂವುಗಳು ಅರಳುತ್ತವೆ. ಮರ ಗಿಡಗಳ ಬೇರಿನ ಹತ್ತಿರ ಜಿನುಗಿ ಹರಿಯೋ ನೀರಿರುತ್ತೆ, ಮೃದುವಾದ ಹಸಿರಿರುತ್ತೆ. ಸೆಕೆ ಇಲ್ಲದೆ ಅತಿ ಚಳಿನೂ ಇಲ್ಲದೆ ಇರುವಂತಹ ಬೇಸಿಗೆ ಅದು. ಕೊಚ್ಚುವಂತಹ ಮಳೆಗಾಲ, ನುಗ್ಗಿ ಹರಿಯುವ ಪರ್ವತದ ನೀರು, ಮಳೆ ಕಳೆದು ಭಾರವಾದ ಕಪ್ಪು ಹಸಿರು ತೂಗಿ ಹಿತದ ಹವೆ ಜಾರ್ತಾ ಚಳಿಗಾಲ ಮತ್ತೆ ಪ್ರಾರಂಭ ಆಗತ್ತೆ. ಆಗ ಮಗು ಹುಟ್ಟುತ್ತೆ. ಇವರು ಬಯಸಿದಂತಹ ಗಂಡು ಮಗು ಹುಟ್ಟುತ್ತೆ. ಹಿಮದ ಹಾಗೆ ಶಾಂತವಾದ ಮುಖ, ಬಿಳಿ ಬಣ್ಣ. ಭೂಮಿಯನ್ನು ಮುಟ್ಟಿ ಅತ್ತ ತಕ್ಷಣವೇ ಅದನ್ನು ನೋಡ್ಬೇಕು ಅಂತ ಕುಂತಿಗೆ ಆಸೆ ಆಗುತ್ತೆ. ಕೆಲಸಕ್ಕೆ ಆಳುಗಳಿದ್ರು ಕೂಡ, ಸಹಾಯಕ್ಕೆ ಮಾತ್ರ ಇದ್ರೂ ಕೂಡ ಬಾಣಂತನ ಮಾಡಿದವನು ಪಾಂಡು ಮಹಾರಾಜನೇ. ಎರಡು ಕಡೆ ಸದಾ ಬೆಚ್ಚಗೆ ಉರಿಯುವಂತಹ ಕೊರಡು, ಬೆಂಕಿ ಆರದೆ ಇರೋ ಹಾಗೆ ನೋಡಿಕೊಂಡು ಮಗು ಅತ್ತಾಗ ಎತ್ತಿ ಪಕ್ಕಕ್ಕೆ ಮಲಗಿಸಿ ಮುದ್ದಿನಿಂದ ತಟ್ಟಿ ಓಸರಿಸಿ ಮಾಡಿದವನು ಎಲ್ಲ ಅವನೇನೆ. ಎಲ್ಲ ಮಂತ್ರಗಳನ್ನು ಹೇಳೋ ಪುರೋಹಿತನಂತೂ ಅಲ್ಲಿ ಇರೋದಿಲ್ಲ. ಮಹಾರಾಜನೇ ಒಂದು ಹೋಮ ಮಾಡ್ತಾನೆ. ಮಗುಗೆ ಹೆಸರಿಡೋ ಬಗ್ಗೆ ಚರ್ಚೆನೂ ಆಗತ್ತೆ. ಕುರುವಂಶದ ಹಿಂದಿನ ಭಾರಿ ಭಾರಿ ಹೆಸರುಗಳನ್ನೆಲ್ಲ ಆತ ಜ್ಞಾಪಿಸ್ಕೊಳ್ತಾನೆ. ಕೊನೆಗೆ ಧರ್ಮ ಅಂತ ನಿಷ್ಕರ್ಷೆ ಆಗತ್ತೆ. ದೇವಧರ್ಮಾಧಿಕಾರಿಯ ಕೃಪೆಯಿಂದ ಹುಟ್ಟಿದುದು ಅನ್ನೋ ಮಾತ್ರ ಅಲ್ಲ, ಪಾಂಡು ಮಹಾರಾಜನಿಗೆ ಪಿತೃತ್ವವನ್ನು ಕೊಟ್ಟ ಮಗುವು ಇದು, ಸನಾತನ ಧರ್ಮಕ್ಕೆ ಅನುಗುಣವಾಗಿ ಹುಟ್ಟಿದ್ದು ಅನ್ನೋ ಅರ್ಥಗಳನ್ನೆಲ್ಲ ಮಹಾರಾಜ ಬಿಡಿಸಿ ಹೇಳಿ ಇದೇ ಸೂಕ್ತ ಹೆಸರು ಅಂತ ನಿಶ್ಚಯಿಸಿದ್ದನ್ನ ಬದರಿಕಾಶ್ರಮಕ್ಕೆ ಹೋಗೋ ದಾರಿಯಲ್ಲಿ ಇವ್ರ ಹತ್ರ ಬಂದು ತಂಗಿದ್ದ ಋಷಿಗಳು ಕೂಡ ಅನುಮೋದನೆ ಮಾಡ್ತಾರೆ. ಹಾಗಾಗಿ ಆ ಮಗುಗೆ ಧರ್ಮ ಅಂತ ಹೆಸರಿಡ್ತಾರೆ. ಇಡೀ ಶೀತಕಾಲ ಎಲ್ಲ ಬೆಚ್ಚನೆ ಬಾಣಂತಿತನ ಆಗತ್ತೆ. ಮಗುವಿನ ಬಾಯಿ ತುಂಬಿ ಹರಿಯುವಷ್ಟು ಹಾಲು ಕೂಡ ಆಕೆಗೆ ಬರುತ್ತೆ. ಆಗಾಗ ಕಂಬಳಿಯಲ್ಲಿ ಸುತ್ತಿ ಎತ್ತಿ ತೊಡೆ ಮೇಲೆ ಮಲಗಿಸ್ಕೊಂಡು ಮುದ್ದಿಸ್ತಿದ್ದಂತಹ ಮಹಾರಾಜ ಒಂದಿನ ಹೇಳ್ತಾನೆ, ಕುಂತಿ, ಈ ಮಗು ಲಕ್ಷಣವಾಗಿದೆ, ಸ್ವಭಾವನೂ ಶಾಂತವಾದದ್ದು, ಒಂದು ದಿನ ಕೂಡ ಅಳೋದಿಲ್ಲ ನೋಡು ಅಂದಾಗ ಆಕೆ ಹೇಳ್ತಾಳೆ, ಹೌದು, ಕೈ ಕಾಲು ಬಡಿತಾ ಕೇಕೆ ಹಾಕಬೇಕು, ಅಳಬೇಕು ಮಕ್ಕಳು, ಆಗ್ಲೇ ಚಂದ ಅಂತ. ಆಗ ರಾಜ ಹೇಳ್ತಾನೆ, ಇದಂತೂ ತುಂಬ ಗಂಭೀರವಾದದ್ದು, ಅಲ್ಲದೆ ಮೈಕಟ್ಟು ಕೂಡ ಸಣ್ಣದು ನೋಡು, ನಿನ್ನಂತಹ ದೊಡ್ಡ ಹೆಂಗಸಿನ ಹೊಟ್ಟೆಯಲ್ಲಿ ಇಷ್ಟು ಸಾಮಾನ್ಯ ಕಟ್ಟಿನ ಮಗು ಹುಟ್ಟಿದ್ರೆ ಕಾರಣ ವೀರ್ಯದ್ದು. ಎಷ್ಟಾದ್ರೂ ಧರ್ಮಾಧಿಕಾರಿ ಶಾಸ್ತ್ರ ನಿಪುಣ ನೋಡು, ಯೋಧ ಅಲ್ವಲ್ವಾ ಅಂತ ಹೇಳ್ತಾನೆ. ಈಕೆ ಏನು ಮಾತಾಡೋದಿಲ್ಲ. ಅವನ ಮನಸ್ಸಲ್ಲಿ ಏನಿದೆ ಅನ್ನೋ ತಿಳಿಯುವ ಕುತೂಹಲ ಕುಂತಿಗಾಗತ್ತೆ. ಅವನು ಹೇಳ್ತಾನೆ, ನೋಡು, ಕ್ಷತ್ರಿಯನಿಗೆ ಕೀರ್ತಿ ಬರೋದು ವೀರಪುತ್ರನಿಂದ. ಇದು ಪರಮಾರ್ಥ ಪ್ರವೃತ್ತಿಯ ಶಿಶು ಅಂತ ನನಗನ್ನಿಸ್ತಿದೆ. ಸರಿಯಾದ ವೀರ್ಯವಂತನಿಂದ ಸ್ವೀಕರಿಸಿ ನೀನು ಒಬ್ಬ ಬಲಶಾಲಿ ಮಗುವನ್ನ ಹೆತ್ತುಕೊಟ್ರೆ ನನಗೆ ಸಮಾಧಾನ ಆಗುತ್ತೆ ಅಂತ ಹೇಳ್ತಾನೆ. ಇದು ಕುಂತಿಗೆ ಅನಿರೀಕ್ಷಿತವಾಗಿರುತ್ತೆ. ಜೀವನದಲ್ಲಿ ಒಂದ್ಸಲ ಮಾತ್ರ ಲಭಿಸೋ ಅವಕಾಶವನ್ನ ಮಹಾರಾಜ ತಾನಾಗೆ ಇನ್ನೊಂದ್ಸಲ ಅನುಗ್ರಹಿಸ್ತಾ ಇದ್ದಾನಲ್ಲ. ಈ ಕುಂತಿ ಅಂತಹ ಹತ್ತಲ್ಲ ಇಪ್ಪತ್ತು ಮಕ್ಕಳನ್ನ ಬೇಕಾದ್ರೂ ಹೆತ್ಕೊಡೋಕೆ ಉತ್ಸುಕಳಾಗಿದ್ದಾಳೆ ಅಂತ ಈತಂಗೆ ಗೊತ್ತಿಲ್ಲ ಅಂತ ಅನ್ಕೊಂತಾಳೆ. ಧರ್ಮನನ್ನ ಈಕೆ ಎತ್ತುತ್ತಾಳೆ, ತಬ್ಬುತ್ತಾಳೆ, ಮುದ್ದಿಸ್ತಾಳೆ. ಮಹಾರಾಜ, ಕ್ಷತ್ರಿಯನ ಅಗತ್ಯ ನಿನಗಿಂತ ಬೇರೆ ಯಾರಿಗ್ ಗೊತ್ತು? ಅದನ್ನ ಪೂರೈಸೋದು ಪಟ್ಟಮಹಿಷಿಯಾದ ನನ್ನ ಕರ್ತವ್ಯ. ಹೇಳು, ಸಂಕೋಚ ಪಡಬೇಡ ಅಂತ ಹೇಳ್ತಾಳೆ. ಈ ಮಾತನ್ನಾಡಿದ್ದ ಸುಮಾರು ಹದಿನೈದು ದಿನದ ನಂತರ ವೈದ್ಯರ ಜೋಡಿ ಮತ್ತೆ ಬರುತ್ತೆ. ಪಾಂಡುರಾಜನನ್ನ ಇಬ್ಬರು ಪರೀಕ್ಷೆ ಮಾಡ್ತಾರೆ. ತಾವು ಹೊತ್ಕೊಂಡ್ಬಂದಿದ್ದ ಹೊಸ ಮೂಲಿಕೆಗಳನ್ನ ಕೊಡ್ತಾರೆ, ಹೇಳ್ತಾರೆ, ಶಕ್ತಿ ಕೂಡ್ತಾ ಇದೆ, ಇನ್ನೊಂದು ವರ್ಷದಲ್ಲಿ ಪುತ್ರೋತ್ಪತ್ತಿಯ ಶಕ್ತಿ ಜಾಗೃತ ಆಗತ್ತೆ ಅಂತ ಹೇಳ್ತಾರೆ. ಮಹಾರಾಜನ್ಗೆ ಸಂತೋಷ ಆಗತ್ತೆ. ಈ ವೈದ್ಯ ಜೋಡಿಯಲ್ಲಿ ಅವನಿಗಿದ್ದ ಶ್ರದ್ಧೆ ಎಷ್ಟು ದಿನ, ಎಷ್ಟು ಮಾಸ, ಎಷ್ಟು ವರ್ಷ ಕಳೆದ್ರೂ ಕ್ಷೀಣಿಸೋ ಅಂಥದ್ದಲ್ಲ ಅಂತ ಈಕೆಗೆ ಅನ್ಸುತ್ತೆ. ಆಗ ಮಹಾರಾಜನೇ ಅವರಲ್ಲಿ ಮಾತು ತೆಗಿತಾನೆ. ನಿಮ್ಮ ಧರ್ಮಾಧಿಕಾರಿಯಿಂದ ನನಗೆ ಹಿರಿ ಮಗನೇನೋ ಹುಟ್ಟದ, ಆದ್ರೆ ನಾನು ಬಯಸಿರೋಷ್ಟು ಶಕ್ತಿಶಾಲಿ ಮಗು ಇದಲ್ಲ. ಇದು ತುಂಬ ಶಕ್ತಿಶಾಲಿ ಅಲ್ಲ ಆಗಿರೋದ್ರಿಂದ ನನಗೆ ಶಕ್ತಿಶಾಲಿಯಾದ ಒಬ್ಬ ಮಗು ಬೇಕು, ಇನ್ನೊಬ್ಬ ಬೇಕು. ಯಾರವನು ಅಂದ್ರೆ ಮಹಾಶಕ್ತಿಶಾಲಿಯಾಗಿರೋನು ಯಾರಾದರೂ ನನಗೆ ಬೇಕು, ಯಾರು ಅಂತ ಪಾಂಡು ಕೇಳಿದಾಗ ವೈದ್ಯರು ಯೋಚನೆ ಮಾಡ್ತಾರೆ ಒಂದು ಕ್ಷಣ. ಆಮೇಲೆ ಹೇಳ್ತಾರೆ, ನಮ್ಮ ಸೈನ್ಯಗಣದ ಮುಖ್ಯ ಸೈನ್ಯಕ್ಕೆ ನಾವು ಮರುತ್ಗಣ ಅಂತ ಕರಿತೀವಿ. ದೇವಲೋಕದಲ್ಲಿರುವ ಅತ್ಯಂತ ಬಲಶಾಲಿಯನ್ನ ನಾವು ಸೇನಾ ಮುಖ್ಯನನ್ನಾಗಿ ಆರಿಸ್ತೀವಿ ಅಂತ ಹೇಳ್ತಾನೆ. ನನ್ನ ಬೇಡಿಕೆಗೆ ಅವನು ಒಪ್ತಾನ ಅಂತ ಹೇಳ್ಬಿಟ್ಟು ಪಾಂಡು ಕೇಳ್ತಾನೆ. ನಾವು ಹೇಳಿದ್ರೆ ಒಪ್ಪಬಹುದು, ದೇವಲೋಕದ ಬೇರೆಲ್ಲ ಶತ್ರುಗಳ ಕಾಟ ಇಲ್ಲದೆ ದಿನಗಳಾದ್ರೆ ಸರಿ. ಅವಳನ್ನೇ ಅಲ್ಲಿ ಕಳ್ಸ್ಕೊಟ್ರೆ ಅವನಿಗೂ ಕಾರ್ಯಗೌರವದ ತೊಂದರೆ ಇರೋದಿಲ್ಲ. ಅವನು ಬಂದು ಇಲ್ಲಿರೋಕ್ಕಿಂತ ಈಕೆನೇ ಅಲ್ಲಿ ಕಳಿಸು ಅಂತ ಹೇಳ್ತಾರೆ. ಮಹಾರಾಜ ಒಂದು ಕ್ಷಣ ಯೋಚನೆ ಮಾಡ್ತಾನೆ. ಇಲ್ಲ, ಇವಳನ್ನು ಕಳ್ಸಕ್ಕಾಗಲ್ಲ, ಅವನೇ ಬರೋ ಹಾಗೆ ಮಾಡಿ, ಅವನು ಕೇಳಿದಷ್ಟು ಕಾಣಿಕೆ ಕೊಡ್ತೀನಿ ಅಂತ ಹೇಳ್ತಾನೆ. ಹಾಗಾದ್ರೆ ನಮ್ಮ ಜೊತೆ ನೀನು ಬಾ, ಮಾತಾಡೋಣ ಅಂತ ಅವ್ರು ಹೇಳ್ತಾರೆ. ಜೊತೆಗೆ ಒಂದಿಬ್ಬರು ಆಳುಗಳನ್ನು ಕರ್ಕೊಂಡು ಮಹಾರಾಜನು ಅವ್ರ ಜೊತೆಗೆ ಉತ್ತರದ ಪರ್ವತವನ್ನ ಹತ್ತಿ ಹೋಗ್ತಾನೆ. ಕೆಳಗೆ ಬರೋಕೆ ಮತ್ತೆ ಹದಿನೈದು ದಿನ ತಗೊಳುತ್ತೆ. ಆಗ ಮಾತ್ರಿ ಹೇಳ್ತಾಳೆ, ಈ ಸಲದ ಶೀತಕಾಲದಲ್ಲೂ ಕೂಡ ಮೇಲಿಂದ ದೇವಜನರ ಒಂದು ಗುಂಪು ಬಂದಿತ್ತಂತೆ. ಹೋದ್ಸಲ ಬಂದ ಗುಂಪಲ್ಲ, ಇದ್ರಲ್ಲೂ ಕೂಡ ಎಲ್ಲ ಒಟ್ಟಿಗೆ ಗಂಡ ಹೆಂಡಿರಂತೆ ಅಂತ ಅದನ್ನೇ ಮತ್ತೆ ವರ್ಣಿಸ್ತಾಳೆ. ಸುಮಾರು ಹದಿನೈದು ದಿನ ಆದ್ಮೇಲೆ ಮಹಾರಾಜ ಕೋಲನ್ನ ಊರ್ಕೊಂಡು ಬರ್ತಾನೆ. ಹೋದ ಕೆಲಸ ಆಗಿರುತ್ತೆ. ಸೇನಾಪತಿ ಇನ್ನು ಏಳು ದಿನಕ್ಕೆ ಬರ್ತಾನೆ ಅಂತ ಹೇಳ್ತಾನೆ. ಕುಂತಿ, ಎಂಥ ಬಲಶಾಲಿ ಗೊತ್ತಾ ಅವನು? ನಮ್ಮ ಆರ್ಯಾವರ್ತದಲ್ಲಿ ಎಲ್ಲೂ ನಾನು ಅಂಥವನನ್ನ ನೋಡೇ ಇಲ್ಲ. ನಾನು ನೆಟ್ಟಿಗೆ ನಿಂತು ನೆತ್ತಿ ಕಡೆಗೆ ತೋಳೆತ್ತಬೇಕು, ಅಷ್ಟು ಎತ್ತರ ಇದ್ದಾನೆ. ಅದಕ್ಕೆ ತಕ್ಕ ಹಾಗೆ ಮೈಕಟ್ಟು, ಭುಜದ ಸುತ್ತು, ಪಾದದ ಹಸ್ತಗಳ ಹರಹು, ಅಂತಹ ವೀರ್ಯವಂತನ ಗರ್ಭ ಧರಿಸೋದು ನಿನಗೂ ಕೂಡ ಕಷ್ಟದ ಕೆಲಸವೇ ಆಗಬಹುದು ಅಂತ ಅಂತಾನೆ. ಆಗ ಕುಂತಿ ಹೇಳ್ತಾಳೆ, ಕುರುವಂಶದ ವೀರರ ತಾಯಿ ಆಗೋದು ಬೇಡವಾ ನಾನು ಅಂತ. ಮಹಾರಾಜನಿಗೂ ಸಂತೋಷ ಆಗತ್ತೆ. ಬಳಲಿಕೆಯನ್ನು ಮುಚ್ಚೋ ನಗೆ ಮುಖದಲ್ಲಿ ಹರಡುತ್ತೆ. ಯಾಕೆ ಇಷ್ಟು ಬಳಲಿದ್ದೀಯಾ ಅಂತ ಈಕೆ ಕೇಳ್ತಾಳೆ. ಅವನು ಕುಂತಿ ತೊಡೆ ಮೇಲೆ ತಲೆ ಇಟ್ಟು ಮಲಗ್ತಾನೆ. ತಬ್ಬಿ ಹಿಡಿದು ಈಕೆ ಬೆನ್ನು ನೇವರಿಸ್ತಾಳೆ. ಮಗುವಿನ ಹಾಗೆ ಕಾಲು ಮುದುರ್ಕೊಂಡು ಮುಖವನ್ನು ತೊಡೆಗಳಲ್ಲಿ ಹುದುಗಿಸಿ ಕಣ್ಣು ಮುಚ್ಕೊಳ್ತಾನೆ. ಒಂದೊಂದು ನಿಮಿಷಕ್ಕೂ ನಿಟ್ಟುಸಿರು ಬಿಡ್ತಾ ಇರ್ತಾನೆ. ಯಾಕೆ ಇಷ್ಟ ಆಯಾಸ ನಿನಗೆ ಅಂತ ಈಕೆ ಅವನನ್ನ ರಮಿಸ್ತಾಳೆ. ಅವನು ಹೇಳ್ತಾನೆ, ದೇವಲೋಕ ಅನ್ನೋದು ನಮಗೆ ಸಾಧ್ಯವಿಲ್ಲದೆ ಇರೋದು. ಎದುರುಗಡೆ ಪರ್ವತ ಇದೆ ನೋಡು, ಅದನ್ನು ಹತ್ತಿ ಹೋಗೋಷ್ಟರಲ್ಲೇ ನನಗೆ ಬಳಲಿಕೆ ಕಾಣಿಸ್ತು. ನಡೆಯೋದು ಹೋಗ್ಲಿ, ಸುಮ್ಮನೆ ಕೂತಿದ್ರು ಕೂಡ ಏದುಸಿರು ಬರ್ತಿತ್ತು. ಮೇಲೆ ಏಳಕ್ಕಾಗದೆ ಕಾಲು ಚಾಚ್ಕೊಂಡು ಮಲ್ಕೊಂಡೇ ಬಿಟ್ಟೆ. ಸಂಗಡ ವೈದ್ಯರು ಇಲ್ಲದೆ ಇದ್ದಿದ್ರೆ ನಾನು ಸತ್ತೇ ಹೋಗ್ತಿದ್ದೇನೆ. ಹತ್ತಿರ ಇದ್ದ ಹಸಿರನ್ನ ಅವರು ತಿಕ್ಕಿ ಕುಡಿಸಿದ್ರು. ವಿಶ್ರಮಿಸ್ಕೊಂಡ ನಂತರ ನಿಧಾನವಾಗಿ ನಡೆದ್ವಿ. ಬರೀ ನನಗಷ್ಟೇ ಅಲ್ಲ, ಜೊತೆಗೆ ಬಂದಿದ್ದ ಆ ಇಬ್ರು ಆಳುಗಳಿಗೂ ಕೂಡ ಸುಸ್ತಾಗ್ತಿತ್ತು. ಮೇಲೆ ಹೇಗಿದೆ ಗೊತ್ತಾ? ಶೀತಕಾಲದಲ್ಲಿ ಹಿಮಪಾತ ಆದಾಗ ಈ ಪರ್ವತಗಳು ಇಲ್ಲಿ ಕಾಣುತ್ತಲ್ಲ, ಅಲ್ಲಿ ಬೇಸಿಗೆಯಲ್ಲೂ ಕೂಡ ಹಾಗೆ ಕಾಣುತ್ತೆ. ಪರ್ವತಗಳು ಅಂದ್ರೆ ಪರ್ವತಗಳಲ್ಲಿ ಅದು ಥಳಥಳ ಬಿಳುಪಿನ ಶಿಖರಗಳು. ಚಳಿ ಅಂತೂ ತಡೆಯೋಕ್ಕ ಅಸಾಧ್ಯ. ನಡೆದ್ವಿ ನಡೆದ್ವಿ, ಯಾವ ದಿಕ್ಕು ಯಾವ ದಾರಿನೋ ಆ ದೇವಜನರಿಗೆ ಮಾತ್ರ ಗೊತ್ತು.
ಈ ದೇವಲೋಕಕ್ಕೆ ಬಂದು ನಮ್ಮನ್ನು ಜಯಿಸೋದು ಯಾರಿಗೂ ಸಾಧ್ಯ ಇಲ್ಲ ಅಂತ ಆ ವೈದ್ಯರು ಹೇಳಿದ್ರು. ಅದು ನಿಜವಾಗ್ಲೂ ಸತ್ಯವಾದ ಮಾತೇನೆ. ಅಲ್ಲಿಗೆ ಹತ್ತಿದ್ರೆ ಸಾಕು, ನನ್ನಂಥ ವೀರನಿಗೆ ಸುಮ್ ಸುಮ್ಮನೆ ಬಳಲಿಕೆ ಆಗತ್ತೆ, ಇನ್ನು ಅವ್ರನ್ನ ಜಯಿಸೋದು ಎಲ್ಲಿ ಮಾತು ಹೇಳು. ವಾಸ್ತವವಾಗಿ ಅವ್ರ ಪಟ್ಟಣವನ್ನು ತಲುಪಿದ ಮೇಲೆ ವೈದ್ಯರ ಮನೆಯಲ್ಲೇ ವಿಶ್ರಾಂತಿ ಅಂತ ಮೂರು ದಿನ ಮಲಗ್ಬಿಟ್ಟೆ. ಆದರೂ ಎದೆ ಬಡಿತ ನಿಂತಿರ್ಲಿಲ್ಲ. ಇನ್ನಷ್ಟು ದಿವಸ ಇರೋ ಮನಸ್ಸಾಗ್ತಿತ್ತು. ಆದರೆ ಬೇಗ ಹಿಂದಿರುಗೋಣ ಅಂತ ಹೇಳ್ಬಿಟ್ಟು ಮರುತನ ಜೊತೆ ಮಾತಾಡಿ ಹಿಂತಿರುಗದೆ. ಈಗ ಮತ್ತೆ ಪರ್ವತ ಇಳಿದ್ರೂ ಸುಸ್ತು, ಎದೆ ಹೊಡೆತ ಇನ್ನೂ ಕಡಿಮೆ ಆಗಿಲ್ಲ, ಸಂಪೂರ್ಣವಾಗಿ ವಿಶ್ರಾಂತಿ ತಗೋ ಸರಿ ಹೋಗುತ್ತೆ ಅಂತ ಆ ವೈದ್ಯರು ಹೇಳಿದ್ದಾರೆ ಅಂಥೇಳಿ ಪಾಂಡು ವಿವರವಾಗಿ ಎಲ್ಲವನ್ನು ಕುಂತಿಗೆ ಹೇಳ್ತಾನೆ. ನಾನು ಅದೇ ಹೇಳಿದೆ ಅಂತ ಕುಂತಿ ಜ್ಞಾಪಿಸ್ಕೊಂತಾಳೆ. ಒಂದು ಪಕ್ಕಕ್ಕೆ ಮಗು ಧರ್ಮನನ್ನ ಮಲಗಿಸ್ಕೊಂಡು ಇನ್ನೊಂದು ಪಕ್ಕದಲ್ಲಿ ಮಹಾರಾಜನನ್ನ ತಬ್ಬಿ ಹಿಡಿದು ಮೈ ಕೈ ನೀವಿ ಕೈ ಕಾಲುಗಳನ್ನು ಒತ್ತಿ ಹಿಸುಕಿ ಆಕೆ ಸೇವೆ ಮಾಡ್ತಾಳೆ. ಕುಂತಿ, ನಿನ್ ರಾಜ್ಕುಮಾರಿ, ಹಿಂದೆಂದೂ ನೀನು ನನಗೆ ಹೀಗೆ ಸೇವೆ ಮಾಡಿರ್ಲಿಲ್ಲ ಅಂತ ಆತ ಕೂಡ ಹಿತವಾಗಿ ನರಳ್ತಾನೆ. ಇನ್ಮೇಲೆ ಮಾಡ್ತೀನಿ ಮಹಾರಾಜ ಅಂತ ಆಕೆ ಅಂತಾಳೆ. ಮಗುವಿನ ಹಾಗಲ್ಲ, ರೋಗಿ ಹಾಗೆ ಆತ ಮಲ್ಕೊಂಡಿರ್ತಾನೆ. ಈಕೆಗೆ ಕನಿಕರ, ವಾತ್ಸಲ್ಯ ಎಲ್ಲ ಬರುತ್ತೆ. ಇನ್ನು ಮೇಲೆ ಈತನ ಸೇವೆ ಮಾಡಬೇಕು ಅಂತಲೂ ಆಕೆಗೆ ಅನ್ಸುತ್ತೆ. ಅವನು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಮಧ್ಯ ಎರಡು ಸಲ ಸುಮ್ಮನೆ ಕನವರಿಸ್ಕೊಳ್ತಾನೆ, ಅದು ಕೂಡ ಕುಂತಿ ಕುಂತಿ ಅಂತ. ಐದಾರು ದಿನದಲ್ಲಿ ಆತನ ಬಳಲಿಕೆ ಕಡಿಮೆ ಆಗುತ್ತೆ, ಮುಖದಲ್ಲಿ ಗೆಲುವು ಮೂಡ್ತಾ ಹೋಗುತ್ತೆ. ಆದರೆ ಬೆಟ್ಟವನ್ನು ಸ್ವಲ್ಪ ಹತ್ತಿದ್ರು ಕೂಡ ಉಸಿರು ಹತ್ತು ಬರ್ತಾ ಇರುತ್ತೆ. ಪರ್ವತಗಳ ನಡುವಿನ ಆ ಇಳುಕಲಿನಲ್ಲಿ ಹತ್ತೋದು ಅಥವಾ ಇಳಿಯೋದನ್ನ ಬಿಟ್ಟು ಸಮತಟ್ಟು ಭೂಮಿ ಎಲ್ಲಿರುತ್ತಲ್ಲಿ? ಹಾಗಾಗಿ ಆತ ಎಲ್ಲೂ ಹೊರಗಡೆ ಹೋಗದೆ ಸುಮ್ಮನೆ ಗುಡಿಸಲಲ್ಲೇ ಇರ್ತಾ ಇದ್ದ. ಅಲ್ಲಿಗೆ ದಿನ ಕಳೀತು. ಏಳನೇ ದಿವಸ ಬಂತು. ಸರಿಯಾಗಿ ಮಧ್ಯಾಹ್ನ ಇಳಿಯೋ ಹೊತ್ತಿಗೆ ದೇವಜನರ ಸೇನಾಪತಿ ಬಂದ. ಅವನ ಜೊತೆಗೇನೆ ಹತ್ತು ಮಂದಿ ಬೆಂಗಾವಲಿನ ಭಟರು ಕೂಡ ಇದ್ರು. ಇಂಥವನಿಗೆ ಬೆಂಗಾಲ್ನವರು ಯಾಕೆ ಬೇಕು ಅಂತ ಕುಂತಿಗನ್ಸುತ್ತೆ. ಎದುರು ನಿಂತ್ರೆ ಈಕೆ ಅಷ್ಟು ದೊಡ್ಡ ಹೆಂಗಸನೆ ಕತ್ತೆತ್ತಿ ನೋಡ್ಬೇಕು, ಅಷ್ಟು ಎತ್ತರ ಇದ್ದ ಆತ. ಪಾಂಡುರಾಜ ವರ್ಣಿಸಿದ ಹಾಗೇನೆ ಬಲಿಷ್ಠವಾದ ಮೈಕಟ್ಟಿತ್ತು, ಭುಜದ ಸುತ್ತುಗಳಿತ್ತು, ಮುಖ ಸ್ವಲ್ಪ ಒರಟಾಗಿತ್ತು, ಕ್ರೌರ್ಯ ಮುಖ ಅಲ್ಲ, ಶಾಂತಭಾವ. ಈಕೆ ಎದುರಿಗೆ ನಿಂತಿದ್ಲು. ಇವಳೇನಾ ನಿನ್ನ ಹೆಂಡತಿ ಅಂತ ಆ ಬಂದಾತ ಕುಂತಿಯನ್ನ ನೋಡ್ತಾನೆ. ನೋಡುವಾಗಲೇ ಅವನ ಕಣ್ಣಲ್ಲಿ ಆಸೆ ಹುಟ್ಟುತ್ತೆ. ಪರ್ವತಗಳ ಕಣಿವೆಯಲ್ಲಿ ಮೊರೆಯುವ ವಾಯುವಿನಂತಹ ಗಂಟಲು ಆತಂದು. ಮಹಾರಾಜ ಉಪಚಾರ ಹೇಳ್ತಾನೆ, ಸ್ವಾಗತ ನುಡಿತಾನೆ, ಸ್ನಾನಕ್ಕೆ ಬಿಸಿನೀರನ್ನು ಕಾಯಿಸಿಸ್ತಾನೆ, ರಾತ್ರಿ ಭೋಜನಕ್ಕೆ ಒಂದು ಹೋತ ಕಡಿಯೋ ಹಾಗೆ ಬಾಣಸಿಗನಿಗೆ ಸೂಚಿಸ್ತಾನೆ. ಮೇಲಿನ ಲೋಕದಲ್ಲಿ ತಾನು ಕಂಡು ಗುರುತು ಮಾಡಿಕೊಂಡಿದ್ದವರು ಕುಶಲವನ್ನೆಲ್ಲ ಆತ ವಿಚಾರಿಸ್ತಾನೆ. ಮನೆ ಯಜಮಾನಿಯಾದ ಕುಂತಿನೇ ಮುಂದೆ ನಿಂತು ಅತಿಥಿಗೆ ಉಪಚಾರ ಮಾಡ್ತಾಳೆ. ಮಾದ್ರಿ ತನ್ನ ಗುಡಿಸ್ಲಲ್ಲಿ ತಾನು ಉಳ್ಕೊಂಡ್ಬಿಟ್ಟಿರ್ತಾಳೆ. ಮಹಾರಾಜ ಹೋಗಿ ಮಗುವನ್ನ ಅವಳ ಕೈಲಿ ಕೊಟ್ಟು ಬರ್ತಾನೆ.
ರಾತ್ರಿ ಊಟ ಆದ್ಮೇಲೆ ಮಹಾರಾಜ ಹಿಂದಿನ ಸಲ ಮಾಡದ ಹಾಗೇನೆ ಮತ್ತೆ ಕುಂತಿ ಕೈಯಲ್ಲಿ ಪ್ರಮಾಣ ಮಾಡಿಸ್ಕೊಳ್ತಾನೆ. ಈ ಪುರುಷನ ಜೊತೆಗೆ ನಾನು ಮೋಹಗೊಳ್ಳೋದಿಲ್ಲ, ಅವನು ಸಮೀಪಸ್ಥನಾಗಿರುವಾಗ ನನ್ನ ಮನಸ್ಸೆಲ್ಲ ಪತಿಯಲ್ಲಿರುತ್ತೆ, ಸಂತಾನ ಅಪೇಕ್ಷೆಯ ವಿನಃ ನನ್ನಲ್ಲಿ ಬೇರೆ ಬಯಕೆ ಇರೋದಿಲ್ಲ. ಗರ್ಭ ಖಚಿತ ಆದ ತಕ್ಷಣ ನಾನು ಈತನನ್ನ ಪಿತೃ ಸಮಾನ ಅಂತ ಭಾವಿಸಿ ಹೊರಗಡೆ ಬರ್ತೀನಿ ಅಂತ ಹೇಳಿ ಪ್ರಮಾಣ ಮಾಡ್ತಾಳೆ. ಈ ಮರುತನ ದೇಹ ಸೌಷ್ಠವ ಕುಂತಿಯ ಕಲ್ಪನೆಗೆ ಮೀರಿರುತ್ತೆ. ಎರಡು ತೋಳುಗಳನ್ನು ನೀಡಿ ತಬ್ಬಿದ್ರೂ ಕೂಡ ಈಕೆ ಎಡಗೈ ಬೆರಳಿಗೆ ಬಲಗೈ ಬೆರಳುಗಳು ಜೋಡ್ಸಕ್ಕಾಗದೇ ಇರೋಷ್ಟು ದೇಹ ಸೌಷ್ಠವ ಆತಂದಾಗಿರುತ್ತೆ. ಕಲ್ಲಿನ ಹಾಗೆ ಗಟ್ಟಿ ಇರ್ತಾನೆ. ನಾನೇ ಸಾಲ್ದ ಅನ್ನೋ ಭಾವನೆ ಆಕೆಗೆ ಮೂಡ್ತಾ ಇರುತ್ತೆ. ಅಷ್ಟು ದಿನಗಳು ಪೃಥ ಅನ್ನೋ ಹೆಸರು ಹೊತ್ತಿದ್ದ ಈಕೆ ಎತ್ತರ ಮೈಕಟ್ಟುಗಳ ಬಗ್ಗೆ ಆಕೆಗೆ ಹೆಮ್ಮೆ ಇರುತ್ತೆ. ಈಗ ಅದೆಲ್ಲ ಕರ್ಗಿ ಮುಚ್ಚಿ ಹೋಗುತ್ತೆ. ನಿನ್ನ ಹೆಸರೇನು ಅಂತ ಅವನು ಕೇಳ್ತಾನೆ. ಪೃಥ ಅಂತ ಈಕೆ ಹೇಳ್ತಾಳೆ. ಓಹೋ, ದೊಡ್ಡ ಮೈಕಟ್ಟವಳು ಅಂತಲಾ? ನಿಮ್ಮ ಲೋಕದಲ್ಲಿ ಇನ್ನದು ದೊಡ್ಡ ಮೈಕಟ್ಟೇನು? ಆದ್ರೆ ನಿನ್ನದ್ರಷ್ಟಲ್ಲ ನಂದು ಅಂತ ಕುಂತಿ ಹೇಳ್ತಾಳೆ. ನಮ್ಮ ಕಡೆ ಹೆಂಗಸರು ನೋಡಿದೀಯಾ ಅಂತ ಆತ ಕೇಳ್ತಾನೆ. ಚಳಿಗಾಲದಲ್ಲಿ ಒಂದು ಗುಂಪು ಇತ್ತ ಬರುತ್ತಲ್ಲ, ಆಗ ನೋಡಿದ್ದೆ ಅಂತ ಕುಂತಿ ಹೇಳ್ತಾಳೆ. ನಮ್ಮ ಕಡೆನೂ ಅಷ್ಟೇ, ನಿನ್ನಷ್ಟು ದೊಡ್ಡ ಹೆಂಗಸಿಲ್ವೇ ಇಲ್ಲ ಯಾರೂನು. ಪೃಥ ಅನ್ನೋ ಹೆಸರು ನಿನಗೆ ಸರಿಯಾಗಿದೆ ಅಂತ ಹೇಳ್ಬಿಟ್ಟು ಅವನು ಅಕರಾಸ್ತೆ ಹುಟ್ಟಿದ ಹಾಗೇನೆ ಬಲಿಷ್ಠನಾಗ್ತಾನೆ. ಈಕೆಗೆ ಪಾಂಡುರಾಜನಲ್ಲಿ ಕೃತಜ್ಞತೆನೂ ಹುಟ್ಕೊಳ್ಳುತ್ತೆ. ಎಂತಹ ಆಯ್ಕೆ ಇದು! ಮಾಂಸಖಂಡಗಳು ಹಿಸುಕಿ ಮುದ್ದೆಯಾಗಿ ಮೂಳೆಗಳೆಲ್ಲ ಬಯಕೆಗೆ ತಕ್ಕ ಹಾಗೆ ಬಗ್ಗಿ ನುಲಿದು ಸೇವಿಸಬೇಕು ಅನ್ಸುತ್ತೆ. ಹಿಂದೆಂದು ಹುಟ್ಟದ ಭಾವದಿಂದ ಈತನ ದಾಸಿಯಾಗಿ ಚರಣದಾಸಿಯಾಗಿ ಸೇವಿಸಬೇಕು ಅಂತ ಆಕೆಗನ್ಸುತ್ತೆ. ಮರುದಿನ ಗುಡಾಣ ಗುಡಾಣಗಷ್ಟು ಬಿಸಿ ನೀರನ್ನು ಕುದಿಸೋಕೆ ಹೇಳ್ತಾಳೆ. ತಾನೇ ಇವನನ್ನ ಬಚ್ಚಲಲ್ಲಿ ಕೂರಿಸಿ ಹದ ಮಾಡಿದ ನೀರನ್ನು ತುಂಬಿ ತುಂಬಿ ಹಾಕಿ ಮೇಯಿಸ್ತಾಳೆ. ಬೆಂಚು ಕಲ್ಲಿಂದ ಬೆನ್ನಿನ ಕೊಳೆ ಹೋಗೋ ಹಾಗೆ ಉಜ್ಜಿ ಕೈ ಹಿಡಿದು ತಂದು ಬೆಚ್ಚಗೆ ಮಲಗಿಸ್ತಾಳೆ. ತಾನೇ ಅಡುಗೆ ಮಾಡಬೇಕು, ತಾನೇ ಎದುರು ಕೂತು ಬಡಿಸ್ಬೇಕು, ಊಟ ಮಾಡಿದ್ಮೇಲೆ ಕೈ ತೊಳಿಬೇಕು ಅನ್ನೋ ಆಸೆ ಕೂಡ ಆಗತ್ತೆ. ಆದರೆ ಹೆಚ್ಚು ಮಲಗುವ ಪ್ರವೃತ್ತಿ ಅಲ್ಲ ಇದು. ಬೆಳಗ್ಗೆ ಊಟ ಮಾಡಿ ತನ್ನ ಬೆಂಗಾವಲರನ್ನು ಕರ್ಕೊಂಡು ಆತ ಬೇಟೆಗೆ ಅಂತ ಹೊರಟೋಗ್ತಾನೆ. ಹೋಗಿದ್ದನ್ನ ನೋಡಿದ್ದೆ ಅನ್ಕೊತಾಳೆ, ಇಷ್ಟು ದೊಡ್ಡ ಮೈಕಟ್ಟಲ್ಲ ಇವಂದು ಅಂತ ಅನ್ಕೊಳ್ತಾಳೆ. ಆದರೆ ಆತ ಕಡಿದಾದ ಪರ್ವತದ ಮಗ್ಗಲನ್ನ ಮೊಲದ ಹಾಗೆ ಸರಸರ ಹತ್ತಿ ಇಳಿದು ಮಾಡ್ತಾ ಇರ್ತಾನೆ. ಯಾವುದೇ ಆಯಾಸನೂ ಅವನಿಗೆ ಆಗ್ತಾ ಇರೋದಿಲ್ಲ, ವಿಶ್ರಾಂತಿನೂ ಅವನಿಗೆ ಬೇಕಿರೋದಿಲ್ಲ. ಹೆಗಲಿಗೆ ಬಿಲ್ಲನ್ನು ಸಿಕ್ಕಿಸ್ಕೊಂಡು ಕೈಲಿ ಕತ್ತಿ ಹಿಡಿದು ಅವನು ದೇವಲೋಕದ ಎದುರಿನ ಸಣ್ಣ ಪರ್ವತ ಹತ್ತಿ ಹೋಗಿದ್ದನ್ನ ಈಕೆ ನೋಡ್ತಾ ನಿಂತ್ಕೊಂಡ್ಬಿಡ್ತಾಳೆ. ಬೇಟೆಯಲ್ಲಿ ಕೊಂದ ಒಂದು ಹುಲಿಯನ್ನ ಹೆಗಲ ಮೇಲೆ ಹಾಕೊಂಡು ಸಂಜೆ ಹೊತ್ತಿಗೆ ಆತ ಹಿಂತಿರುಗಿ ಬರ್ತಾನೆ. ಸಂಗಡಿಗರು ಕಡ್ದಂತಹ ಮಾಂಸದ ಮುದ್ದೆಯನ್ನ ಹೊತ್ತು ತಂದಿರ್ತಾರೆ. ಒಂದು ಕಾಡು ಕೋಣ, ನಾಲ್ಕು ಜಿಂಕೆಗಳು ಕೂಡ ಬೇಟೆಯಲ್ಲಿ ಅವರಿಗೆ ಸಿಕ್ಕಿರುತ್ತವೆ. ಇವನೇ ಕೂತ್ಕೊಂಡು ಹುಲಿಯ ಚರ್ಮವನ್ನ ಸಿಗದು ಒಣಗಾಕಕ್ಕೆ ಹೇಳ್ತಾನೆ. ಪಾಂಡುಗೂ ಕೂಡ ಸಂತಸ ಆಗುತ್ತೆ. ಹುಲಿ ಯಾವ ಕಡೆ ಇತ್ತು, ನೀನ್ ಹೇಗ್ ಕೊಂದೆ ಅನ್ನೋ ವಿವರಗಳನ್ನ ಆತ ಕೇಳ್ತಾ ಇರ್ತಾನೆ.
ಈಕೆನೆ ಪಾಕಶಾಲೆ ಸೇರಿಕೊಂಡು ಅಡುಗೆಯ ಮೇಲ್ವಿಚಾರಣೆಯನ್ನ ಮಾಡಕ್ ಶುರು ಮಾಡ್ತಾಳೆ. ಆ ರಾತ್ರಿ ಹೊತ್ತಿಗೆ ಕುಂತಿಗೆ ಆತ್ಮವಿಶ್ವಾಸ ಮೂಡುತ್ತೆ. ಮಾದ್ರಿ ಹೇಳಿದ್ದ ಎಲ್ಲ ಕಲೆಗಳು ನೆನಪಿಗೂ ಬರುತ್ತೆ. ಪ್ರಯೋಗಿಸಿ ಇವಳು ಅವನಿಗೆ ಸಮಳು ಅನ್ಸೋ ಹಾಗೆ ನಡ್ಕೊಂತಾಳೆ. ಸಮಳು ಅಂತ ಅನಿಸಿದ ಆಗಿದಿನ ನಾನು ಸಮ ಆಗಿದಿನ ಅಂತಲೂ ಅವಳ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ. ಮಧ್ಯರಾತ್ರಿಯಲ್ಲಿ ಅವನು ಹೇಳ್ತಾನೆ, ಪೃಥ, ಹೆಂಗಸಿನ ತೋಳಲ್ಲಿರ್ಬೇಕಾದ್ರೆ ಇಂತಹ ಕ್ಷೇಮ ಭಾವ ಇರುತ್ತೆ ಅಂತ ಇವತ್ತಿನ ತನಕ ನನಗೆ ಗೊತ್ತೇ ಇರಲಿಲ್ಲ. ಮಗುವಿನಂತೆ ರಕ್ಷಣೆ ಬಯಸಿ ಗಂಡಸಿನ ತೋಳಲ್ಲಿ ಹುದ್ಕೊಳ್ಳೋ ಹೆಂಗಸಿಂದ ಏನ್ ಸಿಕ್ಕತ್ತೆ ಹುಡಿಮಣ್ಣು ಅನ್ಕೊಂತ ಇದ್ದೆ ಅಂತ ಹೇಳ್ತಾನೆ. ಇವಳಿಗೆ ತಕ್ಷಣ ಅರ್ಥ ಆಗೋದಿಲ್ಲ. ಕ್ರಮೇಣ ಮಾತು ಹೊಳೆಯುತ್ತೆ, ಅಳು ಬಂದಂಗಾಗುತ್ತೆ, ಕಣ್ ತುಂಬಿಕೊಳ್ಳುತ್ತೆ. ಇವನ ಮುಖವನ್ನ ಎದೆಗೆ ಅವಚ್ಕೋಬೇಕೋ ಅಥವಾ ತಲೆಯನ್ನ ತೊಡೆಯಲ್ಲಿ ಇಟ್ಕೋಬೇಕೋ ಅಥವಾ ಕಾಲುಗಳನ್ನ ಕೈಲಿ ಒತ್ತಿ ಹಿಡಿಬೇಕೋ, ಏನ್ ಮಾಡೋದು ಅಂತ ಗೊತ್ತಾಗೋದಿಲ್ಲ. ದೇವಲೋಕದ ಯಾವ ಹೆಂಗಸಿಗೂ ನಿನಗೆ ದಾಸಿ ಆಗೋಷ್ಟು ಅರ್ಹತೆನೂ ಇಲ್ಲ ಅಂತ ಅವನು ಹೇಳ್ತಾನೆ. ಈಕೆಗೆ ಒಂದು ರೀತಿಯ ಸಾರ್ಥಕತೆಯ ಭಾವ ಬರುತ್ತೆ, ತನ್ನ ಶಕ್ತಿ ಅರ್ ಅರಿವಾಗುತ್ತೆ ಅವಳಿಗೆ. ಅವನು ಏನ್ ಹೇಳ್ತಾ ಇದ್ದಾನೆ ಅನ್ನೋ ಪೂರ್ತಿ ಭಾವ ಇವಳಿಗೆ ಅರ್ಥ ಆಗುತ್ತೆ. ಪ್ರಚಂಡ ಬಲಶಾಲಿ ಹುಲಿಯನ್ನು ಕೊಂದು ಹೊತ್ತು ತರೋ ವೀರನಿಗೆ ಕ್ಷೇಮ ಭಾವವನ್ನು ನಾನು ಕೊಡ್ತಾ ಇದ್ದೀನ? ಅದು ನನ್ನ ತೋಳುಗಳ ಎದೆನ ಮೈಕಟ್ಟ. ಸಾಧಾರಣ ಮೈಕಟ್ಟಿನ ಗಂಡಸಿಗೆ ಇವು ನಿಜ ಅನ್ನಿಸ್ಬಹುದು. ನನ್ನಂಥವಳೆ ತೋಳೆತ್ತಿ ಎಟಕಿಸ್ಬೇಕಾದ ಇವನಿಗೆ ಇವೆಲ್ಲ ನಿಜವಲ್ವಲ್ವಾ ಅಂತ ಕುಂತಿಗನ್ಸುತ್ತೆ. ಆಗ ಅವಳ ಶಕ್ತಿಯ ಅರಿವು ಅವಳಿಗಾಗತ್ತೆ. ಆ ರಾತ್ರಿ ಎಲ್ಲ ಅದೇ ಸೊಗಸಿನ ಸಂತೋಷದಲ್ಲಿ ಆಕೆ ಕಾಲ ಕಳೀತಾಳೆ. ಬೆಳಗ್ಗೆ ಆಗತ್ತೆ. ಮತ್ತೆ ಎದ್ದ ನಂತರ ಅವನಿಗೆ ಬಿಸಿ ನೀರನ್ನು ಹಾಕ್ತಾಳೆ, ಸೇವೆ ಮಾಡ್ತಾಳೆ, ಉಪಚರಿಸ್ತಾಳೆ. ಅವನು ಆ ದಿನ ಬೇಟೆಗೆ ಹೋಗೋದಿಲ್ಲ. ಈಕೆಯನ್ನು ಕೂರಿಸ್ಕೊಂಡು ಗುಡಿಸಿನಲ್ಲಿ ಕೂತು ಕೈ ಹಿಡ್ಕೊಳ್ತಾನೆ. ಈಕೆ ಮುಖವನ್ನೇ ನೋಡ್ತಾನೆ. ಇವಳಿಗೆ ಲಜ್ಜೆಯಿಂದ ತಲೆ ತಗ್ಸೋ ಹಾಗಾಗತ್ತೆ. ಕೈ ನೀಡಿ ಅಗಲವಾದ ಹಸ್ತಗಳಿಂದ ಈಕೆ ಮುಖವನ್ನ ಎತ್ತಿ ಹಿಡಿದು ಹೇಳ್ತಾನೆ, ಪೃಥ, ನೀನು ನನ್ನ ಜೊತೆ ದೇವಲೋಕಕ್ಕೆ ಬಂದುಬಿಡು. ಗಣಮುಖ್ಯರಿಗೆ ಸ್ವಂತ ಹೆಂಡತಿಯನ್ನ ಮಾಡ್ಕೊಳ್ಳೋ ಅವಕಾಶನೂ ಇದೆ ನಮ್ಮ ಆಚಾರದಲ್ಲಿ. ನೀನು ನನಗೆ ಹೆಂಡತಿಯಾಗಿ ಇದ್ದು ಬಿಡು ಅಂತಾನೆ. ಕುಂತಿ ಅವನ ಮುಖವನ್ನು ದಿಟ್ಟಿಸ್ತಾಳೆ. ಅವನೊಂದು ರೀತಿಯ ವಿನೀತನಾಗಿ ಮಾತಾಡ್ತಾ ಇರ್ತಾನೆ. ಈಕೆಗೆ ಅವನಲ್ಲಿ ಹುಟ್ಟಿದ್ದಕ್ಕಿಂತ ಹೆಚ್ಚಿದ ಸಮರ್ಪಣಾ ಭಾವ ಅವನಿಗೆ ಈಕೆಯಲ್ಲಿ ಹುಟ್ಟಿರುತ್ತೆ. ಆಗ ಕುಂತಿ ಹೇಳ್ತಾಳೆ, ನಮ್ಮ ಮತ್ತು ನಿಮ್ಮ ವಿವಾಹದ ಆಚಾರಗಳು ವಿಚಾರಗಳು ಬೇರೆ ಬೇರೆ ಅಂತ. ಅವನು ತಕ್ಷಣ ಏನೂ ಉತ್ತರ ಹೇಳೋದಿಲ್ಲ. ಸ್ವಲ್ಪ ಹೊತ್ತಿನ ಮೇಲೆ ಏನು ಅರ್ಥ ಮಾಡ್ಕೊಳ್ತಾನೋ ಗೊತ್ತಿಲ್ಲ. ನೀನು ಬೇಡ ಅಂದರೆ ನಮ್ಮ ಗಣಕೀಯರ ಸಂಘ ನಾನು ಮಾಡೋದಿಲ್ಲ, ನೀನೊಬ್ಬಳೇ ನನಗೆ, ನಾನು ಭಾಷೆ ಕೊಡ್ತೀನಿ ಬೇಕಾದ್ರೆ ಅಂತ ಕೈ ಹಿಡಿತಾನೆ.
ಆಗ ಕುಂತಿ ತಲೆಯನ್ನು ಕೆಳಗೆ ಹಾಕ್ತಾಳೆ. ಇನ್ನೂ ದೊಡ್ಡ ವೀರ ಆಗಬೇಕು ಅಂತ ನನಗೆ ಆಸೆ ಇದೆ, ನಿನ್ನ ರಕ್ಷಣೆಯಲ್ಲಿ ನಾನು ದೊಡ್ಡ ವೀರ ಆಗ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಅವನು. ಇವಳು ಆತನನ್ನು ಕಿರುಗಣ್ಣಿನಿಂದ ನೋಡ್ತಾಳೆ. ಇನ್ನೂ ಸಮಯ ಇರುತ್ತಲ್ಲ, ಯೋಚನೆ ಮಾಡು ಅಂತ ಅವನು ಮತ್ತೆ ಹೇಳ್ತಾನೆ. ಕುಂತಿ ಏನು ಮಾತಾಡೋದಿಲ್ಲ, ಮೌನ ಕಟ್ಕೊಂಡಿರುತ್ತೆ. ಅಲ್ಲಿ ಕೂತಿರೋದು ಇರುಸು ಮುರುಸು ಅನ್ನೋ ಹಾಗೆ ಅವನು ಎದ್ದು ಇವರ ಮನೆಯಲ್ಲಿ ಇಟ್ಟಿದ್ದಂತಹ ಅವನ ಬಿಲ್ಲು ಕತ್ತಿಗಳನ್ನು ಹಿಡ್ಕೊಂಡು ಹೊರಗೆ ನಡೀತಾನೆ. ಪುಷ್ಕಳವಾಗಿ ಊಟ ಮಾಡ್ತಾ ಇರ್ತಾನೆ, ನಿದ್ದೆ ಮಾಡ್ತಾ ಇರ್ತಾನೆ. ಅವನ ಬೆಂಗಾವಲವರನ್ನು ಕೂಡ ಅವನು ಕರೆಯೋದಿಲ್ಲ. ಈಕೆಯಲ್ಲಿ ಉಕ್ಕಿ ಒಡೆಯುವಂತಹ ಸಾರ್ಥಕ ಭಾವ ಉಂಟಾಗತ್ತೆ. ಸ್ವಯಂವರದಲ್ಲಿ ಕುಂತಿ ಕೈ ಹಿಡಿಯೋಕ್ಕೆ ಅಂತ ನೂರಾರು ಜನ ರಾಜರು ರಾಜಕುಮಾರರು ಬಂದಿದ್ರು. ಆಗ್ಲೂ ಕೂಡ ಆಕೆಗೆ ಒಂದು ರೀತಿಯ ಪ್ರಾಮುಖ್ಯದ ಭಾವ ಹುಟ್ಟಿರುತ್ತೆ. ಆದ್ರೆ ಈಗ ಅವಳಿಗೆ ಅನ್ಸುತ್ತೆ, ಸ್ವಯಂವರಕ್ಕೆ ಬೇಕಾದವರು ಬೇಡವಾದವರು ಎಲ್ಲರೂ ಬಂದಿರ್ತಾರೆ. ಎಲ್ಲ ರಾಜರು ಒಟ್ಟು ಸೇರೋ ಸಮಾರಂಭ ಆಗಿರೋದ್ರಿಂದ ಜೂಜಾಡೋರು, ಮದ್ಯಪಾನಕ್ಕೆ ಜೊತೆ ಬಯಸೋರು ಕೂಡ ಅಲ್ಲಿ ತುಂಬಿಕೊಂಡಿರ್ತಾರೆ. ಇವಳ ಕೈ ಹಿಡಿದ್ರೆ ತಾನು ಸಾರ್ಥಕ ಅನ್ನೋ ಒಂದು ಅನನ್ಯ ಉತ್ಕಟತೆಯಿಂದ ಯಾರು ಬಂದಿರೋದಿಲ್ಲ. ಈಗ ನೋಡಿದ್ರೆ ಅವರನ್ನೆಲ್ಲ ಮೀರಿಸುವಂತಹ ಈ ವೀರ್ಯವಂತ ಪರಮ ಭಕ್ತಿಯಿಂದ ತನ್ನ ಹಸ್ತವನ್ನು ಯಾಚಿಸ್ತಾ ಇದ್ದಾನೆ. ತನ್ನ ಗಣದ ಇತರ ಸ್ತ್ರೀ ಸಂಘವನ್ನು ಕೂಡ ವರ್ಜಿಸ್ತೀನಿ ಅಂತ ಭಾಷೆ ಇಡಕ್ಕೂ ಕೂಡ ಸಿದ್ಧವಾಗಿದ್ದಾನೆ. ಇತರ ಸ್ತ್ರೀ ಸಂಘ ವ್ಯಸನ ನಮ್ಮ ಆರ್ಯಾವರ್ತದಲ್ಲಿ ಯಾವ ಕ್ಷತ್ರಿಯನಿಗಿಲ್ಲ, ತಾನೇ ಧನ್ಯಳು ಅಂತ ಕುಂತಿಗನ್ಸುತ್ತೆ. ಈ ಅರಕೆ ಪುರುಷ ಶಕ್ತಿಯ ದಾರಿದ್ರ್ಯವಿಲ್ಲದೆ ಇವನಂತವೇ ಹತ್ತು ಮಕ್ಕಳನ್ನ ಹೊಟ್ಟೆ ತುಂಬ ಹೊತ್ತು ತೃಪ್ತಿಯಿಂದ ಬಾಳೋಕೆ ಆಕೆಗೆ ಮನಸ್ಸಾಗತ್ತೆ. ಪಾಂಡುರಾಜ, ನಾನು ಹೋಗ್ಬಿಡ್ತೀನಿ, ನಿನಗಾಗಿ ಹೆತ್ತ ಮಗುವನ್ನ ನಿನಗೆ ದಾನ ಕೊಡ್ತೀನಿ, ಬೇಡವಾದ್ರೆ ಮಾದ್ರಿಗೆ ಬೇಡ ಯಾರಿಂದಲಾದ್ರೂ ನಿಯೋಗ ಮಾಡಿಸ್ಕೋ ಅಂತ ಹೇಳ್ಬಿಡ್ಬೇಕು ಅಂತ ಕುಂತಿಗೆ ಅನ್ಸುತ್ತೆ. ಅವನು ಹ್ಞೂ ಅಂದ್ರೆ ಸಾಕು, ತನ್ನನ್ನು ಹೆಗಲ ಮೇಲೆ ಕೂರಿಸ್ಕೊಂಡು ದೇವಲೋಕದ ಪರ್ವತವನ್ನು ಹುಲಿ ಹಾಗೆ ಕುಪ್ಪಳಿಸಿ ಅವನು ಏರ್ಬಿಡ್ತಾನೆ. ಗುಡಿಸಲಲ್ಲಿ ಒಬ್ಬಳೇ ಕೂತಿರ್ತಾಳೆ ಈಕೆ. ಅನಂತರ ಭಾರವನ್ನು ತಡೀಲಾರ್ದೆ ಎದ್ದು ಹೊರಗೆ ಬರ್ತಾಳೆ. ಯಾವಾಗ್ಲೂ ಅಳದ ಸೌಮ್ಯ ಮುಖದ ಧರ್ಮನನ್ನ ಎತ್ಕೊಂಡು ಮಾದ್ರಿ ಕೆಳಗಿನ ಹಳ್ಳದ ಹತ್ರ ನಿಂತಿರ್ತಾಳೆ. ಅದು ಮಾದ್ರಿಯ ಮೈಕಟ್ಟಿಗೆ ಒಪ್ಪುವಂತಹ ಮಗು ಆಗಿರುತ್ತೆ. ನನ್ನ ಎತ್ತರ ಗಾತ್ರಕ್ಕೆ ಅದು ಸಾಲದು ಅಂತ ಕುಂತಿಗನ್ಸುತ್ತೆ. ಇಳಿದು ಹಳ್ಳದ ಹತ್ರಕ್ಕೆ ಹೋಗ್ತಾಳೆ. ಮಗು ಮಣಿಕಟ್ಟನ್ನು ತಿರುಗಿಸಿ ಕೈ ಮಾಡುತ್ತೆ. ಹೋಗಿ ಕುಂತಿ ಅದನ್ನ ಎತ್ಕೊಂತಾಳೆ. ಜಜ್ಜಿ ಹೋಗೋ ಮೈಕಟ್ಟಲ್ವಾ ಒಂದು ಅಂತ ಮಾದ್ರಿ ಈಕೆ ಮುಖವನ್ನು ನೋಡಿ ನಗುತ್ತಾಳೆ. ಈಕೆ ಕೂಡ ಪರವಶಳಾಗಿರ್ತಾಳೆ. ಆ ರಾತ್ರಿನೂ ಅವನು ಮತ್ತೆ ಅದೇ ಬೇಡಿಕೆ ಇಡ್ತಾನೆ. ಏನ್ ನಿಶ್ಚಯ ಮಾಡಿದೆ? ಇಲ್ಲಿ ನೋಡು, ನೀನ್ ಬೇಡ ಅಂದ್ರೂ ಕೂಡ ನಿನ್ನನ್ನು ಎತ್ತಿ ಹೆಗಲ ಮೇಲೆ ಹಾಕ್ಕೊಂಡು ದೇವಲೋಕಕ್ಕೆ ಒಯ್ಯೋಷ್ಟು ಶಕ್ತಿ ನನಗಿದೆ. ಆ ರೋಗಿಷ್ಠ ಪಾಂಡುರಾಜ ನನ್ನನ್ನು ಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಆಳುಗಳಿಗೂ ಕೂಡ ನನ್ನನ್ನು ತಡೆಯೋ ಶಕ್ತಿ ಇಲ್ಲ. ಜೊತೆಗೆ ನನಗೆ ಹತ್ತು ಜನ ಬೆಂಗಾವಲಿನವರು ಬೇರೆ ಇದ್ದಾರೆ. ಆದ್ರೆ ನಿನ್ನನ್ನು ಹೊತ್ಕೊಂಡು ಹೋಗೋದು ಸಾಧ್ಯ ಇಲ್ಲ ಅಂತ ನನಗೆ ಅರ್ಥ ಆಗಿದೆ. ಹೊತ್ತೊಯ್ಯೋಕ್ಕೆ ಸಾಧ್ಯವಾದ ಯಾವ ಹೆಂಗಸು ಇನ್ನು ಮೇಲೆ ನನಗೆ ತುಚ್ಚಳು, ನಿನ್ನನ್ನು ಸ್ಪರ್ಶಿಸಿದ ಮೇಲೆ ನನಗೆ ಅದು ಅರಿವಾಯಿತು ಅಂತ ನಗ್ತಾನೆ, ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.